ಚಿತ್ರರಂಗದಲ್ಲಿ ದೊಡ್ಮನೆ ಎಂದೇ ಪ್ರಖ್ಯಾತಿ ಹೊಂದಿರುವ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದ್ದು, ಆರೋಗ್ಯ ಸುಧಾರಣೆಗಾಗಿ ಅಮೆರಿಕ ದೇಶಕ್ಕೆ ತೆರಳಿದ ಹಿನ್ನೆಲೆ ಅವರು ಕ್ಷೇಮವಾಗಿ ನಮ್ಮ ನಾಡಿಗೆ ಹಿಂತಿರುಗಲಿ ಎಂದು ಹೊಸಕೋಟೆ ತಾಲೂಕಿನ ಚೀಮಂಡಹಳ್ಳಿ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ದೊಡ್ಮನೆ ಅಭಿಮಾನಿಗಳಾದ ರಾಜೇಂದ್ರ ಅವರು ಹಾಗೂ ಅನೇಕರು ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅನ್ನದಾನ ಮಾಡಿದ್ದಾರೆ. ಹೌದು, ನೂರಾರು ಚಿತ್ರಗಳಲ್ಲಿ ನಟನೆ ಮಾಡಿರುವ ಕನ್ನಡಿಗರ ಹೃದಯ ಗೆದ್ದಿರುವ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಆರೋಗ್ಯವಾಗಿ ನಮ್ಮ ನಾಡಿಗೆ ಬರಲಿ ಎಂದು ಅವರ ಅಭಿಮಾನಿಗಳು ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಹೋಮ ಹವನ ಪೂಜೆಗಳನ್ನು ಕೈಗೊಂಡು ನವಗ್ರಹಗಳ ಪೂಜೆ ಮಾಡಿ ಗಣೇಶ, ಸುಬ್ರಹ್ಮಣ್ಯ, ಅಯ್ಯಪ್ಪ ಸ್ವಾಮಿ ಹಾಗೂ ಅಮ್ಮನವರಿಗೆ ವಿಶೇಷ ಪೂಜೆ ಮಾಡಿಸಿ ಅನ್ನದಾಸೋಹ ಮಾಡಿ ಶುಭ ಹಾರೈಸಿದ್ದಾರೆ.
ಚಂದ್ರಾಯ ನಮಃ, ಲಂಬೋದರಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ಬ್ರಹ್ಮ ವಿಷ್ಣವಾಯ ನಮಃ, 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 ಮಹಾಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು.
ಮಂಗಳವಾರ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ದೊಡ್ಡ ಮನೆಯವರು ಡಾಕ್ಟರ್ ರಾಜ್ಕುಮಾರ್ ವರನಟ ಅವರು ಪದ್ಮಭೂಷಣ ಅವರ ಮಗನಾದ ಕಿರಿಯ ಮಗನಾದ ದೊಡ್ಡ ಮಗನಾದ ಶಿವರಾಜ್ ಕುಮಾರ್ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು. ಅವರು ಅಮೆರಿಕಕ್ಕೆ ತೆರಳಿದ್ದಾರೆ. ಇವತ್ತು ಆಪ್ರೇಷನ್ ಇದೆ. ಅದರ ಪ್ರಯುಕ್ತ ದೊಡ್ಡ ಮನೆ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳ ಪ್ರಯುಕ್ತ ಇವತ್ತು ಹೊಸಕೋಟೆ ತಾಲೂಕು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳು, ಅಯ್ಯಪ್ಪ ಸ್ವಾಮಿ, ವಿನಾಯಕ, ನವಗ್ರಹಗಳು, ಸುಬ್ರಹ್ಮಣ್ಯ ಸ್ವಾಮಿ, ಅಮ್ಮನವ್ರದ್ದು ಎಲ್ಲದೂ ಎಲ್ಲ ದೇವರುಗಳಿಗೂ ಅಭಿಷೇಕ ಮಾಡಿ, ಒಂದು ಪೂಜೆ ಮಾಡಿ, ಹೋಮ ಮಾಡಿ ಇವತ್ತು ಶಿವರಾಜ್ ಕುಮಾರ್ ಅವ್ರಿಗೆ ಒಳ್ಳೆ ಗುಣವಂತರಾಗಲಿ, ಗುಣವಂತರಾಗಿ ಆರೋಗ್ಯವಾಗಿ ನಮ್ಮ ಕರ್ನಾಟಕಕ್ಕೆ ಬರಲಿ, ದೊಡ್ಡ ಮನೆಯವ್ರಿಗೆ ದೊಡ್ಡ ಮನೆಗೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ದೊಡ್ಡ ಮನೆ ಅಭಿಮಾನಿಗಳು, ಶಿವರಾಜ್ ಕುಮಾರ್ ಅಭಿಮಾನಿಗಳು ಸೇರಿ ನಾವು ಈ ಪೂಜಾ ಹಮ್ಮಿಕೊಂಡಿದ್ದೀರಿ.
ಬಳಿಕ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಶ್ರೀಧರ್ ಅವರು ಮಾತನಾಡಿ ಶುಭ ಹಾರೈಸಿದ್ದಾರೆ.
ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟ ವತಿಯಿಂದ, ಹೊಸಕೋಟೆ ತಾಲೂಕು ವತಿಯಿಂದ ಇವತ್ತು ಅಣ್ಣವರ ಅಭಿಮಾನಿಗಳು, ಹೊಸಕೋಟೆ ತಾಲೂಕು ಆದ್ಯಂತ ಏನು ಅಣ್ಣವರ ಅಭಿಮಾನಿಗಳು, ರಾಜವಂಶ ಅಭಿಮಾನಿಗಳು ಹೇಳಿದ್ದಾರೆ, ಅವರೆಲ್ಲ ಸೇರಿ ಇವತ್ತೇನು ಡಾಕ್ಟರ್ ಶಿವರಾಜ್ ಕುಮಾರ್, ಕನ್ನಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಒಂದು ಸರ್ಜರಿ ಯು ಎಸ್ ಎ ಮಿಯಾಮಿಯಲ್ಲಿ ನಡೆಯಲಿದೆ. ಆ ಒಂದು ಚಿಕಿತ್ಸೆ ಅತಿ ಯಶಸ್ವಿಯಾಗಿ ಆಗಲಿ ಅಂತ ಆ, ಅಯ್ಯ- ನಮ್ಮ ಆ, ಹೊಸಕೋಟೆ ತ- ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಹೋಮ ಹಾಗೂ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಎಲ್ಲ ಮುಖ್ಯ ಅತಿಥಿಗಳಾದ ರಾಜೇಂದ್ರ ಅಣ್ಣವರು, ಆ, ನಗರಸಭೆ ಸದಸ್ಯರಾದಂಥ ಜುಂಜಪ್ಪ ಅಂಕಲ್ ಅವರು ಮತ್ತು ಎಲ್ಲ ಪ್ರಮುಖರು ಬಂದು ಈ ಒಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆ, ಅದೇ ಥರ ಇದು ಇವತ್ತು ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆ, ನಡೆದಿದೆ. ಆ, ಶಿವಣ್ಣ ಅವ್ರಿಗೆ ಆರೋಗ್ಯವಾಗಿ ಮತ್ತೆ ನಮ್ಮ ನಾಡಿಗೆ ಹಿಂದಿರುಗಿ ಮತ್ತೆ ಇನ್ನೂ ನೂರು ಚಿತ್ರಗಳು ನಮಗೆ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಹೊಸಕೋಟೆ ಹೊಸಕೋಟೆ ತಾಲೂಕು ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವಣ್ಣನವರು ಯು ಯು ಎಸ್ಗೆ ಹೋಗಿದ್ದಾರೆ. ಅವರು ಆರೋಗ್ಯವಾಗಿ ಬಂದು ಕರ್ನಾಟಕದಲ್ಲಿ ಪುನಃ ಚಿತ್ರವನ್ನು ನಿರ್ಮಿಸಲಿ ಅಂದ್ಬಿಟ್ಟು ಆರೋಗ್ಯವಾಗಿ ಮತ್ತು ಹೊಸಕೋಟೆ ತಾಲೂಕಿನ ಜನಗಳಿಗೆ ಎಲ್ಲರೂ ಕೇಳಿದ್ದಾರೆ. ಮತ್ತು ಇಲ್ಲಿ ಅನ್ನದಾನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಶ್ರೀ ಶ್ರೀಮಂಡಳ್ಳಿ ರಾಜೇಂದ್ರ ಅವರ ಕುಟುಂಬದಿಂದ ದೇವರು ಭಗವಂತನ ಆರೋಗ್ಯ ಬಗ್ಗೆ ಕೊಡಲಿ, ಅವ್ರಿಗೂ ಇನ್ನೂ ಇನ್ನೂ ಹೆಚ್ಚಿನ ದೇವ್ರಿಗೆ ಅನ್ನದಾನ ಮಾಡಲಿ, ಭಗವಂತನ ಆರೋಗ್ಯ ಬಗ್ಗೆ ಕೊಡಲಿ ಅಂದ್ಬಿಟ್ಟು ನಾನು ನಗರಸಭೆ ಮೂವತ್ತೊಂದನೇ ವಾರ್ಡಿನ ಜುಂಜಪ್ಪ ಆರ್ ಶೋಭಾ ಜುಂಜಪ್ಪನವರು ಮಾತಾಡ್ತಾ ಇದ್ದೀನಿ. ಭಗವಂತನ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತಂದ್ಬಿಟ್ಟು ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂತಿ ನನ್ನ ಅಷ್ಟೇ.
ಒಟ್ಟಾರೆ ರಾಜ್ಯದಾದ್ಯಂತ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಹೊರದೇಶದಿಂದ ಆರೋಗ್ಯವಾಗಿ ನಮ್ಮ ನಾಡಿಗೆ ಹಿಂತಿರುಗಲಿ ಎಂದು ವಿಶೇಷ ಪೂಜೆಗಳನ್ನ ಕೈಗೊಂಡಿದ್ದಾರೆ.